ಸೈಕಾಲಜಿಯ ಅಧ್ಯಯನ ವಸ್ತು ಏನು? ಇದು ಬಹಳ ಕಾಂಪ್ಲಿಕೇಟೆಡ್ ವಿಚಾರ. ಎಷ್ಟೋ ಜನ ಮೊದಲ ಸಾರಿಗೆ ನನ್ನನ್ನು ನೋಡಿದವರು, ನಾನೊಬ್ಬ ಮನೋವಿಜ್ಞಾನದ ವಿದ್ಯಾರ್ಥಿ ಅಂದರೆ, ಹೌದಾ ಸಾರ್, ನೀವು ಸೈಕಾಲಜಿಸ್ಟಾ ಅಂತಾರೆ. ಹೌದಯ್ಯ ಅಂದರೆ, ನಿಮಗೆ ಹಾಗಾದರೆ ನನ್ನ ಮನಸ್ಸಿನಲ್ಲಿರೋದೆಲ್ಲ ಗೊತ್ತಾ ಸಾರ್ ಅಂತಾರೆ. ನಾನು ಹೇಳ್ತೀನಿ, ಹೌದು ಗೊತ್ತು ನನಗೆ ಅಂತ. ಆಗ ಅವ್ರು ಕೇಳ್ತಾರೆ, ಹೇಳಿ ಸರ್ ಅದೇನು ಅಂತ. ಅದಕ್ಕೆ ನಾನು ಹೇಳ್ತೀನಿ, ಮೊದಲು ನೀನು ಹೇಳು ನಿನ್ನ ಮನಸ್ಸಿನಲ್ಲಿ ಏನೈತೆ ಅಂತ, ಆಮೇಲೆ ನಾನು ಹೇಳ್ತೀನಿ. ನಿಮ್ಮ ಮನಸ್ಸಿನಲ್ಲಿರೋದನ್ನು ನಾನು ಹೆಂಗ್ರಿ ಹೇಳಿ, ನೀವು ಹೇಳಬೇಕು, ಅದನ್ನು ನಾನು ಅರ್ಥ ಮಾಡ್ಕೋಬೇಕು, ಇಂಟರ್ಪ್ರಿಟ್ ಮಾಡಬೇಕು. ಅದು ಸೈಕಾಲಜಿಸ್ಟ್ ಮಾಡೋ ಕೆಲಸ. ಇದು ಭಾಷೆಯ ಅವಾಂತರ. ನಾವು ಸೈಕಾಲಜಿ ಅಂದರೆ ಅದು ಹೇಗೆ ಹುಟ್ಟಿತು, ಆ ವರ್ಡೇ ಸೈಕಾಲಜಿ ಅಂದರೆ ಸೈಕೆ ಅಂದರೆ ಸೋಲ್ ಅಂತ, ಆಲಜಿ ಅಂದರೆ ಅಧ್ಯಯನ. ನಾವೇನು ಸೋಲ್ನ ಸ್ಟಡಿ ಮಾಡ್ತೀವಾ, ಆತ್ಮನ ಸ್ಟಡಿ ಮಾಡ್ತೀವಾ? ಆತ್ಮ ಅಂದರೆ ಏನು ನಂಗೆ ಗೊತ್ತಿಲ್ಲ, ಆತ್ಮದ ವಿಚಾರ ಗೊತ್ತೇ ಇಲ್ಲ. ಬಟ್ ಇದು ಯಾಕೆ ಬರ್ತತೆ ಅನ್ನೋದೆಲ್ಲ ದೊಡ್ಡ ವಿಚಾರ. ನಿಮ್ಗೆ ಹೇಳಿದ್ರೆ ಇವೆಲ್ಲ ಆಸಕ್ತಿ ಇದೆಯೋ ಏನೋ ಗೊತ್ತಿಲ್ಲ. ಮೊಟ್ಟ ಮೊದಲಿಗೆ ಅರಿಸ್ಟಾಟಲ್ ಏನು ಮಾಡ್ದ ಗೊತ್ತಾ? ಅವನು ಸೈಕಾಲಜಿಯನ್ನು ಕುರಿತು ಮಾತಾಡ್ತಾ ಇರ್ಬೇಕಾದ್ರೆ, ಇದು it is the subject matter of heart ಅಂದ. ಈಗಲೂ ನಾವು ಎಷ್ಟೋ ಸಾರಿ ಹೇಳ್ತೀನಿ, ಅವನು ಮೃದು ಹೃದಯ ಕಣೋ ಒಂದು, ಇವಂದು ಕಟು ಹೃದಯ ಕಣೋ. ಏನಂಗಂದರೆ ಪಾಪ ಹೃದಯದ ಕೆಲಸ ರಕ್ತ ಪಂಪ್ ಮಾಡೋದು ಆ ಕಡೆ ಈ ಕಡೆಗೆ. ಅದಕ್ಕೆ ನಾವು ಮನಸ್ಸನ್ನು ಆರೋಪ ಮಾಡಿದ್ದೀವಿ. ಅಷ್ಟೇ ಯಾಕ್ರಿ, ಕೆಲವರು ನೀವು ಕೇಳಿರ್ಬೋದು, ಕರುಳಿನ ಕರೆ ಅಂತಾರೆ. ಹೌದಾ? ಏನು ಕರುಳು ಕರೆ ಮಾಡೋದು? ಮಣ್ಣು. ಇದು ಭಾಷೆ ಏನೇನೋ ಅರ್ಥ ತಿಳ್ಕೊತತೆ. ನಮ್ಮ ಉತ್ತರ ಕರ್ನಾಟಕದವರು ಏನ್ರಿ ಇಳಿಯಕ್ಕೆ ಹತ್ತಿದ್ದೀರಾ ಅಂತಾರೆ. ಇಳಿಯೋದೇನು ಬಂತು, ಹತ್ತೋದೇನು ಬಂತ್ರಿ, ಇವೆಲ್ಲ ಭಾಷೆನಲ್ಲಿ ಬರ್ತವೆ. ಹಾಗೇನೆ ಸೈಕಾಲಜಿ ಅಂದರೆ ಅದರ ವರ್ಡ್ ಆರಿಜನ್ ನೋಡೋಕ್ಕೆ ಹೋದರೆ ಆ ಭಾಷೆಯ ಆ ವರ್ಡ್ ಯಾವಾಗ ಹುಟ್ಟಿತು, ನಾನು ಬರಲಿಕ್ಕಿದ್ದೀನಿ ಅದನ್ನೆಲ್ಲ ಹೆಂಗೆ ಹುಟ್ಟಿತು, ಅದು ಏನು, ಅದೆಲ್ಲ ಬೇಡ ನಿಮಗೆ. ಅದರ ಅರ್ಥ ಆತ್ಮದ ಅಧ್ಯಯನ ಅಂತ. ನಮಗೆ ಗೊತ್ತಿಲ್ಲ ಆತ್ಮ ಅಂದರೆ ಏನು ಅಂತ. ನಿಮಗೇನಾದ್ರು ಗೊತ್ತಿದ್ದರೆ ಹೇಳಿ, ನನಗೆ ಗೊತ್ತಿಲ್ಲ, ತಿಳ್ಕೊತೀನಿ. ಆತ್ಮ ಎಲ್ಲ ಐತೆ, ನನ್ನ ಪ್ರಕಾರ ಅದೇನೂ ಇಲ್ಲ. ಇರೋದೆಲ್ಲ ನಮಗಿನ್ನೂ ಮನಸ್ಸು ಅಂದ್ರೂ ಏನು ಅಂತ ಗೊತ್ತಿಲ್ಲ. ಏನ್ರಿ ಮನಸ್ಸು ಅಂದರೆ ಅದು ಹೆಂಗೆ ಹೇಳ್ತೀರಿ ನೀವು? ನನಗೆ ಗೊತ್ತಿರೋದೆಲ್ಲ ನಿಮ್ಮ ವರ್ತನೆ, ನೀವೇನು ಮಾಡ್ತೀರಿ, ನೀವು ಹೆಂಗೆ ಮಾತಾಡ್ತೀರಿ, ಹೆಂಗೆ ನಡೀತೀರಿ, ಹೆಂಗೆ ಬಟ್ಟೆ ಹಾಕತ್ತೀರಿ, ಹೆಂಗೆ ಕೋಪಿಸ್ಕೋತೀರಿ, ಇದು ನನ್ನ ವಸ್ತು. ಇದನ್ನು ಸೈಕಾಲಜಿ ಅಂತ ಸ್ಟಡಿ ಮಾಡೋದು. ನಾನು ಒಂದು 4-6 ವರ್ಷಗಳಿಂದ ಒಂದು ಪುಸ್ತಕ ಬರೀಬೇಕಾಗಿ ಬಂತು. ಇಂಗ್ಲೀಷ್ನಲ್ಲಿ ಯಾರೋ ಡೆಲ್ಲಿನವರು ಒಂದು ಇಂಟ್ರಡಕ್ಟರಿ ಟೆಕ್ಸ್ಟ್ ಬರ್ಕೊಡಿ ಅಂದರು, ಬರಿಬೇಕಾಗಿ ಬಂತು. ನಿಮಗೆ ಗೊತ್ತಲ್ಲ, ಏನಾದ್ರು ಪುಸ್ತಕ ಬರಿಬೇಕಾದ್ರೆ ಯಾವಾಗಲೂ ಆ ಸಬ್ಜೆಕ್ಟಿನ ಡೆಫಿನೇಷನ್ ಕುರಿತು ಒಂದು ಚಾಪ್ಟರ್ ಬರಿತೀವಿ. ನಾನು ಅದನ್ನು ಬರಿತಾ ಇರಬೇಕಾದ್ರೆ ಹಲವಾರು ಡೆಫಿನೇಷನ್ಗಳನ್ನು ಕ್ಯಾಟ್ಲಾಗ್ ಮಾಡಿದ್ದೀನಿ. ಅದರಲ್ಲಿ ಒಂದು ನನಗೆ ಬಹಳ ಇಷ್ಟ ಆಯಿತು. ಅಫ್ಕೋರ್ಸ್ ಆ ಹೇಳ್ದ ಮನೋವಿಜ್ಞಾನಿ ಕೂಡ ನನಗೆ ತುಂಬ ಇಷ್ಟವಾದವನು ಅವನು. ಹಾರ್ವರ್ಡ್ನಲ್ಲಿ E.G. Boring ಅಂತ ಒಬ್ಬ ದೊಡ್ಡ ವಿಜ್ಞಾನಿ ಇದ್ದ. ಅವನೊಂದು ಡೆಫಿನೇಷನ್ ಹೇಳಿದ್ದಾನೆ. ಬೇರೆ ಡೆಫಿನೇಷನ್ಗಳು ನಾನು ಹೇಳಲ್ಲ, ಅವು ಏನೇನೋ ಹೇಳ್ತಾರೆ. Psychology is the study of the soul, psychology is the study of the mind, psychology is the study of consciousness, psychology is the study of behaviour, ಇವೆಲ್ಲ ಬರ್ತವೆ. ಬಟ್ ಇವನೇನು ಹೇಳ್ತಾನೆ ಗೊತ್ತಾ? ಬೋರಿಂಗ್ ಅವನು ಹೇಳ್ತಾನೆ, psychology is a subject that attempts to answer the question within inverted commas, what is man? You understand this? ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. So we are trying to answer the question, what is man? ನಾನು ಇದೇ ಮನೋಭಾವದಿಂದ ಬೆಳೆಸ್ಕೊಂಡು ಒಂದು ಕಡೆ ಮಾತಾಡಿದೆ. Then psychology is a very recent science. 1856 ಮೊನ್ನೆ ಮೊನ್ನೆ ಶುರುವಾದಿದ್ದು. ಫಿಸಿಕ್ಸು ಕೆಮಿಸ್ಟ್ರಿಗೆ ಹೋಲಿಸಿದ್ರೆ ಅವೆಲ್ಲ ಹಲವಾರು ಶತಮಾನಗಳಿಂದಿದ್ದವು. ಇದು ಮೊನ್ನೆ ಮೊನ್ನೆದು ಇರಲಿ. ಆದ್ರೂ ಈ ಒಂದು 100 ವರ್ಷಗಳಲ್ಲಿ, ಒಂದು ಶತಮಾನದಲ್ಲಿ, what have we found as an answer to the question? ಆ ಪ್ರಶ್ನೆಗೆ ಏನು ಉತ್ತರ ಹೇಳಿದ್ದೀವಿ ನಾವು? ಅದನ್ನು ನಾನು ವಿಶದವಾಗಿ ನೋಡಿದಾಗ ನನಗೆ ಈ ಪ್ರಶ್ನೆಗೆ 3 ಉತ್ತರ ಹೇಳಿರೋದು ಕಂಡು ಬಂತು ನನಗೆ. ಮೊದಲನೇದೇ ಒಂದು ಗುಂಪಿನ ಪ್ರಕಾರ man is an animal.
Man is a animal. ಇವರು ಡಾರ್ವಿನ್ ಶಿಷ್ಯರು. ಮನುಷ್ಯ ಏನು ಎವಲ್ಯೂಷನ್ನಿಂದ ಆದವನು. ಎವಲ್ಯೂಷನ್ ಹೆಂಗೆ ಸ್ಟಾರ್ಟ್ ಆಯಿತು? ಫಸ್ಟ್ ಒಂದು amoeba. Amoeba is a packet of protoplasm. ಅದಕ್ಕೇನೂ ಇಲ್ಲ, ಒಂದು ಚೀಲ ಅದರೊಳಗೆ. ಅದು ಒಂದು ಎರಡಾಯಿತು, ಅದಕ್ಕೆ ಸೆಕ್ಷುವಲ್ ರಿಪ್ರೊಡಕ್ಷನ್ನು ಇಲ್ಲ, ಸೆಲ್ಫ್ ರಿಪ್ರೊಡಕ್ಷನ್ನೇ. ಒಂದು ಎರಡಾಯಿತು, ಸೆಲ್ ಡಿವಿಷನ್ ಅಂತ. ಎರಡು ನಾಲ್ಕಾಯಿತು, ಆಮೇಲೆ ಬೇರೆ ಬಂತು, ಕೊನೆಗೆ ಮನುಷ್ಯ ಬಂದ. ಇರಲಿ. ಸೊ ಆದ್ದರಿಂದ ಇವನು ಮನುಷ್ಯರಿಂದ ಆದವನೇ. ಇದರಲ್ಲೇನು ಹೆಚ್ಚು ಕಮ್ಮಿ ಅಲ್ಲ, ಇವನು ಒಬ್ಬ ಮನುಷ್ಯ, ಮನುಷ್ಯ ಕೂಡ ಒಂದು ಪ್ರಾಣಿನೇ. ನೀವು ಇನ್ನೂ ಒತ್ತಾಯ ಮಾಡಿದ್ರೆ we can say he is a domesticated animal. ಇವನೊಂದು ಸಾಕು ಪ್ರಾಣಿ. ಈಗ ನಮ್ಮ ಎಮ್ಮೆ, ಹಸು, ಎತ್ತು, ಕುದುರೆ ಇವು ಕೂಡ ಕಾಡು ಪ್ರಾಣಿಗಳಾಗಿದ್ದ ಒಂದು ಕಾಲದಲ್ಲಿ. ನಾವು ಅವನ್ನ ಹಿಡ್ಕೊಂಬಂದು ಪಳಗಿಸಿದ್ದೀವಿ. ಹಂಗೇನೆ ಮನುಷ್ಯ ಪಳಗಿಸಿದ ಪ್ರಾಣಿ. ನೀವು ಕೇಳ್ಬೋದು, ಅದು ಹೆಂಗೆ ಇವನು ಪಳಗಿಸಿದ್ರು ಅಂತ. ಒಂದು ಕಾಲದಲ್ಲಿ ಏನಾಯ್ತಂದರೆ, ಇವರು ಮನುಷ್ಯ ಕೂಡ ಪ್ರಾಣಿ ಹಂಗೆ ಬದುಕಿದ್ದಾನೆ ಎವಲ್ಯೂಷನ್ ಪ್ರಕಾರ. ಇವನಿಗೆ ಆಗ ಯಾವ ಒಂದು ಅಡೆತಡೆ ಒಂದು ಇರಲಿಲ್ಲ. There is no question of father, mother, son, children, friends ಇಂಥವೇನೂ ಇರಲಿಲ್ಲ. ಪ್ರಾಣಿಗಳಂಗೆ ಇದ್ದ. ಅವಾಗ ಏನಾಯ್ತಂದರೆ, ಮನುಷ್ಯ ಪ್ರಾಣಿ ಹಂಗೆ ವರ್ತಿಸಿದಾಗ ಸ್ಟ್ರಾಂಗ್ ಆಗಿರೋ ಮನುಷ್ಯ ಆ ಪರಿಸರದಿರೋ ಹೆಣ್ಣುಗಳನ್ನೆಲ್ಲ ತಾನೇ ಎತ್ಕೊಂಡೋಗಿ ಇಟ್ಕೊಂಡ್ಬಿಡ್ತಾ ಇದ್ದ. ನೀವು ಕೇಳಿರೋ ದೊರೆಗಳು ಜನನ ಮಾಡ್ಕೊಂಡಿದ್ರು, ಊರಿನಲ್ಲಿ ಚೆನ್ನಾಗಿರೋ ಹುಡುಗಿಯರನ್ನೆಲ್ಲ ತಂದಲ್ಲಿ ಇಟ್ಕೊಂಡಿರ್ತಾರೆ ಅಂತ ಕೇಳಿ. ಹಾಗೆ ಎಲ್ಲ ಹುಡುಗಿಯರನ್ನು ಈ ಸ್ಟ್ರಾಂಗ್ ಆಗಿರೋ ಪ್ರಾಣಿಗಳು ಇಟ್ಕೊಂಡಿರ್ತೇವೆ. ಬಟ್ ಬೇರೆ ಜನಗಳಿಗೆ ಹೆಣ್ಣೇ ಇಲ್ಲ. ಇದು ತಾಪತ್ರಯ ಆಯಿತು. ಹೆಣ್ಣು ಗಂಡಿನ ಸಂಪರ್ಕ ಬೇಕು, ನಿಮ್ಮ ಜನ್ಮ ಅಭಿವೃದ್ಧಿ ಆಗಬೇಕು. ಅದಾಗಬೇಕಾದ್ರೆ ಇದಕ್ಕೆ ನಡೆಯೋಕ್ಕೆ ಅದೆಲ್ಲ ಬೇಡ. ಅಭಿವೃದ್ಧಿ ಆಗುತ್ತೋ ಇಲ್ವೋ, ಇವನಿಗೆ ಡ್ರೈವ್ ಇದೆ, ಸೆಕ್ಷುವಲ್ ಡ್ರೈವ್ ಇದೆ, ಅದನ್ನು ತೃಪ್ತಿಪಡಿಸೋಕೆ ಒಂದು ಹೆಣ್ಣು ಬೇಕು. ಇಲ್ಲ, ಎಲ್ಲನೂ ಈ ದೊಡ್ಡ ಮನುಷ್ಯ ಎಲ್ಲರೂ ಇರೋರ್ನೆಲ್ಲ ತಾನು ಎತ್ಕೊಂಡು ಹೋಗಿದ್ದಾನೆ. ಇದು ಗಲಾಟೆಗೆ ಇಕ್ಕೊಂಬಿಡ್ತು. ಆವಾಗ ಅವರೆಲ್ಲ ಸೇರಿ ಕೂತ್ಕೊಂಡು, ನೋಡಪ್ಪ ಇದು ಚೆನ್ನಾಗಿಲ್ಲ, ಪ್ರತಿಯೊಬ್ಬ ಗಂಡಸ್ಗೂ ಒಂದು ಹೆಣ್ಣು ಅಂತ ತೀರ್ಮಾನ ಮಾಡಬೇಕು. ಆದ್ದರಿಂದ ಒಬ್ಬೊಬ್ಬನಿಗೆ ಒಂದೊಂದು. ಸೊ ಒಂದು ಹೆಣ್ಣು ಅಂದಮೇಲೆ ಏನಾಯಿತು, ಅದು ಅವನು ನನ್ನ ಹೆಂಡ್ತಿ ಅಂತ ನಾವು ಅಂತೀವಲ್ಲ ಹಾಗೆ. ಆಮೇಲೆ ಮಗು ಆಯಿತು, ಇದು ನನ್ನ ಮಗು ಅಂದ. ಮೊದಲು ಪ್ರಾಣಿಗೆ ನನ್ನ ಮಗು ಅಂತ ಏನಾಯ್ತು ರೀ, ಮಗು ಆಗುತ್ತೆ, ಅದು ಅದ್ರ ಪಾಡಿಗೆ ಅದು ಹೋಗುತ್ತೆ. ಈ ಮನುಷ್ಯನಿಗೆ ಇದು ನನ್ನ ಮಗು ಅಂತಾಯಿತು. ಇದರಿಂದಾಗಿ ಒಂದು ಫ್ಯಾಮಿಲಿ ಅನ್ನೋ ಕಾನ್ಸೆಪ್ಟ್ ಹುಟ್ಟಿತು. ಈ ಫ್ಯಾಮಿಲಿಗಳೆಲ್ಲ ಸೇರ್ಕೊಂಡು ಸಮಾಜ ಅಂತಾಯಿತು. ಸಮಾಜ ನಮಗೆಲ್ಲ ಕೆಲವು ರೂಲ್ಸು ರೆಗ್ಯುಲೇಷನ್ಸ್ಗಳನ್ನು ಮಾಡ್ತು, ನೀನು ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಬೇಕು. ಸೊ ಮನುಷ್ಯನೊಬ್ಬ ಬೇಸಿಕಲಿ ಪ್ರಾಣಿ, ಅವನ್ನ ಪಳಗಿಸಿದ ಪ್ರಾಣಿ ಅಂತ ಸ್ಟಡಿ ಮಾಡೋದು ಒಂದು ಡಿವಿಷನ್ ರೀ. ಒಂದು answer for the question what is man ಅಂದರೆ man is an animal. ಎರಡನೇದು man is a machine. Man is a machine. ಏನು, there is nothing surprising. What is a machine? You think of a computer. Man is a computer, ಅರೆ maybe is a super computer ಅಂತ ಇಟ್ಕೊಳ್ರಿ. ಏನು computer? You give an input, you will get an output. Stimulus response, input output. ಹಾಗೇನೆ ಮನುಷ್ಯನಿಗೂ, ಮನುಷ್ಯ is also a machine. There is nothing. He is a complicated machine. ನಿಮಗಿನ್ನೂ ಬೇಕಾದರೆ ಸೂಪರ್ ಕಂಪ್ಯೂಟರ್ ಅನ್ರಿ. ಮೊದಲನೆಯವ್ರನ್ನ ಮನುಷ್ಯ ಒಬ್ಬ ಪ್ರಾಣಿಯಿಂದವ್ರನ್ನ ನಾವು ಏನು ಹೆಸರು ಕೊಟ್ಟು ಸೈಕೋ ಅನಲಿಸ್ಟ್ ಅಂದು, ಈ ಫ್ರಾಯ್ಡಿಯನ್ ಥಿಯರಿ ಅಂತಂದ್ರಿ. ಈ ಎರಡನೇವರು ಇದ್ದಾರಲ್ಲ, ಮನುಷ್ಯ is A machine ಅಂತ, ಇವರು ಬಿಹೇವಿಯರಿಸ್ಟ್ಸ್ ಅಂತ ಆದರು, ವರ್ತನಾವಾದಿಗಳು. ದೊಡ್ಡ ದೊಡ್ಡ ಸೈಂಟಿಸ್ಟ್ ಬಂದರು ಅಲ್ಲಿ, ಸ್ಕಿನ್ನರು, ವ್ಯಾಟ್ಸನ್ನು, ಇಂತಿಂಥ ದೊಡ್ಡ ದೊಡ್ಡ ಅವರೆಲ್ಲ. Skinner was a very great scientist, Harvard psychologist. He said there is nothing great about man. He is only responding to a stimulus depending upon what happens to the consequence ಅಂತ. ಅವನು ಹೇಳ್ತಾನೆ, ನೀವೇನೋ ಮಾಡ್ತೀರಲ್ಲ, ಮಾಡಿದಾಗ ಅದರ ಪರಿಣಾಮ ಏನು ಅನ್ನೋದು ನೀವು ಆ ಕೆಲಸ ಮಾಡ್ತೀರಾ ಇಲ್ವಾ ಅನ್ನೋದನ್ನು ತೀರ್ಮಾನ ಮಾಡುತ್ತೆ. ನೀವು ದಾರಿನಲ್ಲಿ ಹೋಗ್ತಾ ಇರ್ತೀರಿ, ಎದುರಿಗೆ ಯಾರೋ ಬರ್ತಾರೆ, ಗುಡ್ ಮಾರ್ನಿಂಗ್ ಅಂತಾನೆ ಅವನು. ನೀವೇನು ಮಾಡ್ತೀರಿ? ನೀವು ಗುಡ್ ಮಾರ್ನಿಂಗ್ ಅಂತೀರಿ. ನೆಕ್ಸ್ಟ್ ಟೈಮ್ ಅವನು ಸಿಕ್ಕಿದಾಗ ಖಂಡಿತ ನಿಮಗೆ ಗುಡ್ ಮಾರ್ನಿಂಗ್ ಅಂತಾನೆ. ನೀವೇನಾದ್ರು ಫಸ್ಟ್ ಡೇ ಅವನು ಗುಡ್ ಮಾರ್ನಿಂಗ್ ಅಂದಾಗ ನೀವು ಈ ಕಡೆ ಮೋರೆ ತಿರುಗಿಸ್ಕೊಂಡು ಹೊಟ್ಟೋಗಿದ್ರೆ, ನೆಕ್ಸ್ಟ್ ಡೇ ಅವನು ಬಂದಾಗ ಅವನೇನು ನಿಮಗೆ ಗುಡ್ ಮಾರ್ನಿಂಗ್ ಅನ್ನಲ್ಲ ಅಲ್ವೇನ್ರಿ? ಹಾಗೇನೆ ಮನುಷ್ಯನ ವರ್ತನೆ The activity of the man, the consequence of the activity of the man determines the fate of the activity ಅಂತ. ಒಂದು ವರ್ತನೆಯನ್ನು ನಾನು ಅಭಿವ್ಯಕ್ತಿ ಮಾಡಿದಾಗ, ತೋರಿಸಿದಾಗ, ಅದರಿಂದ ಆಗೋ ಪರಿಣಾಮ ನಾನು ಆ ಕೆಲಸನ ಮತ್ತೆ ಮಾಡ್ತೀನ ಇಲ್ವೋ ಅನ್ನೋದನ್ನು ತೀರ್ಮಾನ ಮಾಡುತ್ತೆ. This is behaviourism. ಇಲ್ಲೇನೂ ಇಲ್ಲ, ಮನಸ್ಸು ಇಲ್ಲ, ಮಣ್ಣು ಇಲ್ಲ, ಆತ್ಮನೂ ಇಲ್ಲ, ಓನೂ ಇಲ್ಲ. ನಿನಗೆ ಒಂದು ಸ್ಟಿಮ್ಯುಲಸ್ ಒದಿತೀನಿ, ತಿರ್ಕೊಂಡು ಒದಿತೀಯ, ಅಷ್ಟೇ ಅಲ್ವಾ? ಅಷ್ಟೇ, ಸ್ಟಿಮ್ಯುಲಸ್ ರೆಸ್ಪಾನ್ಸ್. ನಾನು ಬೈದರೆ ನೀವು ಬೈತೀರಿ, ನಾನು ಹೊಗಳಿದ್ರೆ ನೀವು ಹೊಗಳ್ತೀರಿ. This is behaviourism. Man is a machine ಅಂದರು. ಆದರೆ ಮೂರನೇ ಗುಂಪಿನ ಜನ ಇಲ್ಲ, ಮನುಷ್ಯ ಒಬ್ಬ ಮಾನವ, man is a human being ಅಂದರು. ಅವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, he has proved ಮನುಷ್ಯನಲ್ಲಿ ಪ್ರಾಣಿಗಳಲ್ಲಿಲ್ಲದಂಥ ಒಂದು ವಿಷಯ ಐತೆ, ಏನೋ ಒಂದು ಸ್ಪೆಷಲ್ ಕ್ವಾಲಿಟಿ ಐತೆ, ಮೆಷಿನ್ನಲ್ಲಿಲ್ಲದೆ ಇರುವಂಥದ್ದು ಏನೋ ಒಂದು ಐತೆ, ಇವನು ವಾಸ್ತವಿಕವಾಗಿ ಮನುಷ್ಯ. ಫಾರ್ ಎಕ್ಸಾಂಪಲ್, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಮನುಷ್ಯ ಮನುಷ್ಯನೇ ಅನ್ನೋದಕ್ಕೆ ಮನುಷ್ಯ ಮಾಡುವಂಥ ಕೆಲವು ಕೆಲಸಗಳನ್ನು ಪ್ರಾಣಿಗಳು ಮಾಡೋಕ್ಕಾಗೋದಿಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಯಾವುದೇ ಪ್ರಾಣಿ ಈ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ ಗೊತ್ತಾ? You try finger, four finger thumb contact ಮಾಡೋ ಪ್ರಾಣಿ ಯಾವುದೂ ಇಲ್ಲ. This is a truth. ಅದಷ್ಟೇ ಅಲ್ಲ, ಇದು ಫಿಸಿಕಲಿ. ಸೈಕಲಾಜಿಕಲಿ ಪ್ರಾಣಿಗಳಿಗೂ ಮನುಷ್ಯರಿಗೂ ಇರೋ ಒಂದು ಮುಖ್ಯ ವ್ಯತ್ಯಾಸ ಏನಂದರೆ, ಮನುಷ್ಯ ಏನೇ ಮಾಡಿದ್ರೂ he is conscious. ಅಷ್ಟೇ ಅಲ್ಲ, he is conscious of the fact that he is doing it. ನೀವು ಊಟ ಮಾಡ್ತಾ ಇರ್ತೀರ್ರಿ, ಊಟ ಮಾಡ್ತಾ ಇರೋದು ನಾನೇ ಅನ್ನೋದು ನಿಮ್ಮ ನೆನಪಿನಲ್ಲಿರ್ತದೆ ಗೊತ್ತಾ? ಪ್ರಾಣಿಗಳಿಗೆ ಅದಿಲ್ಲ. ಪ್ರಾಣಿಗಳು ಕಾನ್ಷಿಯಸ್ ಇದೆ ಅವಕ್ಕೆ, they are aware of the things, but they are not aware of the fact that they are doing it. They don't have self consciousness. ನಾನು ಈ ಮಾತು ಹೇಳ್ತಾ ಇರಬೇಕಾದ್ರೆ ಯಾವುದೋ ಒಂದು ಕಡೆ ಒಂದು ಇಂಜಿನಿಯರಿಂಗ್ ಗ್ರೂಪಿಗೆ ಮಾತಾಡ್ತಾ ಇದ್ದೀನಿ ನಾನು. ಒಂದು ಹೆಣ್ಮಗು ಎದ್ದು ನಿಂತ್ಕೊಂಡು ಕೇಳ್ತೀವಿ, ನಿಮ್ಗೆ ಹೆಂಗೆ ಗೊತ್ತು ಸರ್ ಪ್ರಾಣಿಗೆ ಸೆಲ್ಫ್ ಕಾನ್ಷಿಯಸ್ ಇಲ್ಲ ಅಂತ ಅಂತ ದಬಾಯಿಸ್ತು ನನಗೆ. ನನಗೆ ಅಪ್ಪ ಇವಳಿಗೂ ಏನಪ್ಪ ಉತ್ತರ ಹೇಳಬೇಕು ಅಂತ ನನಗೆ ಅರ್ಥ ಆಗಲಿಲ್ಲ. ತಲೆಗೆ ಏನೋ ಬಂತು. ಅವಾಗ ಹೇಳಿದೆ ನಾನು, ನೋಡಮ್ಮ, ನಿಮ್ಮ ಮನೆಯಲ್ಲಿ ಒಂದು ನಾಯಿ ಮರಿ ಇದ್ದರೆ ಅದನ್ನು ಹಿಡ್ಕೊಂಬ, ಹಿಡ್ಕೊಂಬಂದು ಒಂದು ಕನ್ನಡಿ ಮುಂದ್ಗಡೆ ನಿಲ್ಲಿಸು ಅದನ್ನು. ಆವಾಗ ಏನು ಮಾಡುತ್ತೆ ಅದು ನೋಡು. ಕನ್ನಡಿನಲ್ಲಿ ತನ್ನ ಇಮೇಜನ್ನು ನೋಡಿ ಇದು ಬೊಗಳಕ್ಕೆ ಶುರು ಮಾಡುತ್ತೆ. ಅದನ್ನು ಇನ್ನೊಂದು ನಾಯಿ ಅನ್ಕೊಂಡು ಬೊಗಳುತ್ತೆ. ಅದು ನಾನೇ ಅನ್ನೋದು ಆ ನಾಯಿ ಇಲ್ಲ. ಹೀಗೇನೆ ಪ್ರತಿಯೊಂದು ಪ್ರಾಣಿಗಳಿಗೂ ನೀವು ಅಷ್ಟು ಕತೆಗಳು ಕೇಳಿರ್ಬೋದು. ಯಾವುದೋ ಒಂದು ಸಿಂಹ ಊರಿಗೆ ಗಲಾಟೆ ಮಾಡ್ತಿತ್ತಂತೆ. ಆವಾಗ ಯಾರೋ ಹೇಳೋದಂತಲೇ, ನಿನಗಿಂತ ದೊಡ್ಡ ಸಿಂಹನ ನಾವು ನೋಡಿದ್ದೀವಿ, ಬಾ ತೋರಿಸ್ತೀವಿ ಅಂದ್ಬಿಟ್ಟು ಒಂದು ಬಾವಿಗೆ ಕರ್ಕೊಂಡೋಗಿ ತೋರಿಸ್ತಾರಂತೆ. ಅದು ಬಗ್ಗು ನೋಡ್ತು, ಒಳಗಡೆ ಇದರ ಇಮೇಜ್ ಕಾಣ್ತು, ಅದು ದೊಡ್ಡ ಸಿಂಹ, ನನ್ನ ವೈರಿ ಇದು ಅಂದ್ಬಿಟ್ಟು ಒಳಗೆ ಬಿದ್ದು ಸತ್ತೋಯ್ತದು ಅಂತ ಕತೆ ಇರೋದು. ಅಂದರೆ ಅದಕ್ಕೆ ಇದು ನಾನೇ ಮಾಡ್ತಾ ಇರೋದು ಅನ್ನೋ ಭಾವನೆ ಪ್ರಾಣಿಗಳಿಗೆ ಇಲ್ಲ. ಆದ್ದರಿಂದ ಮನುಷ್ಯ ಪ್ರಾಣಿ ಅಲ್ಲ. Man is conscious but also is self conscious. ಅರ್ಥ ಆಯ್ತಲ್ಲ ಈ ವಿಚಾರ ನಿಮಗೆ? ಸೊ ಇದು ಒಂದು ಪಾಯಿಂಟು. ಎರಡನೇದು, ಮನುಷ್ಯ ಮೆಷಿನ್ ಅಲ್ಲ ರೀ. ಅದೆಷ್ಟೇ ಕಾಂಪ್ಲೆಕ್ಸ್ ಆಗಿದ್ದರೂ ಮೆಷಿನ್ನು ಆಫ್ಟರ್ ಆಲ್ ಅದು ಕ್ರಿಯೇಷನ್ ಆಫ್ ಮ್ಯಾನ್ ಅಲ್ವೇನ್ರಿ? ಇದೆಂತಾದ್ರಿ, ನಾನು ಕ್ರಿಯೇಟ್ ಮಾಡೋದನ್ನು ನನಗೆ ಸಮಾನವಾಗಿರ್ತೀರಲ್ವ? And all said and done, a machine, however complex it may be, it is the creation of a man. So the creator is better than a man. ಆದ್ದರಿಂದ ಇವನು ಮೆಷಿನ್ ಅಲ್ಲ, ಮನುಷ್ಯ ಮನುಷ್ಯ. He is a self conscious being. He is capable of values. Value ಅನ್ನೋ ಕಾನ್ಸೆಪ್ಟು ಯಾರಿಗೂ ಇರೋದಿಲ್ಲ, ಮೆಷಿನ್ಗೂ ಇರೋದಿಲ್ಲ, ಆ್ಯನಿಮಲ್ಗೂ ಇರೋಲ್ಲ. ಆದ್ದರಿಂದ ಮನುಷ್ಯ ಒಬ್ಬ ಹ್ಯೂಮನ್ ಬೀಯಿಂಗ್. ಇವರು they are called humanistic psychologist. Great psychologist like Carl Rogers, Abraham Maslow ಅವರು ಇದನ್ನು ಡೆವಲಪ್ ಮಾಡಿ, this is the actually it is called the third force in psychology. ಆದ್ದರಿಂದ psychology ಏನು ಅಧ್ಯಯನ ಮಾಡುತ್ತೆ ಅಂದರೆ, ಇವೆಲ್ಲಾನು ನೋಡ್ಕೊಂಬರ್ತೀವಿ ನಾವು. ಮನುಷ್ಯನಲ್ಲಿರೋ ಪ್ರಾಣಿ ಗುಣಗಳನ್ನು ಸ್ಟಡಿ ಮಾಡ್ತೀವಿ, ಮನುಷ್ಯನಲ್ಲಿರೋ ಮೆಕ್ಯಾನಿಕಲ್ ವರ್ತನೆಯನ್ನು ಸ್ಟಡಿ ಮಾಡ್ತೀವಿ, ಮೆಷಿನ್ ಕ್ವಾಲಿಟೀಸು, ಮನುಷ್ಯತ್ವವೇ ಇರೋ ಮಾನವೀಯ ಕ್ವಾಲಿಟಿಗಳನ್ನು ಸ್ಟಡಿ ಮಾಡ್ತೀವಿ. ಇದೆಲ್ಲ ಸೇರಿದ್ರೆ ಮನೋವಿಜ್ಞಾನ ಆಗುತ್ತೆ. I think that is enough. Thank you.